ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ 12, 2026ರಂದು ನಾಟಕೋತ್ಸವ ಮತ್ತು ರಂಗಾಯಣದ ಬೆಳ್ಳಿ ಸಂಭ್ರಮದ ಹಿನ್ನೆಲೆಯಲ್ಲಿ ಪುಸ್ತಕ, ಕರಕುಶಲ ಮೇಳ, ಅಂಬೇಡ್ಕರ್ ಕುರಿತ ಛಾಯಾಚಿತ್ರ ಪ್ರದರ್ಶನ, ಚಿತ್ರಕಲಾ ಪ್ರದರ್ಶನ ಆಯೋಜಿಸಲಾಗಿದ್ದು, ಸಚಿವ ಶಿವರಾಜ ಎಸ್ ತಂಗಡಗಿ ಚಾಲನೆ ನೀಡಿದರು. ರಂಗಾಯಣದ ಬಹುರೂಪಿ ನಾಟಕೋತ್ಸವದಲ್ಲಿ ಹೈಸ್ನಾಂ ಸಾವಿತ್ರಿ ದೇವಿ ಅವರನ್ನು ಸನ್ಮಾನಿಸಲಾಯಿತು. Shivaraj S Tangadagi, Satish Tiptur, J Manjunath, G Lakshmikantha Reddy, Sheikh Tanveer Asif, VN Mallikarjuna Swamy, doctor MD Sudarshan, Suresh Babu ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವ ಬಹಳ ವಿಶೇಷವಾದಂಥ ನಾಟಕೋತ್ಸವ. ಒಂದು ಕಡೆ ಬೆಳ್ಳಿ ಹಬ್ಬವನ್ನ, ಬಹುರೂಪಿ ಬೆಳ್ಳಿ ಹಬ್ಬವನ್ನ ಆಚರಿಸ್ತಾ ಇದೆ. ಅದಕ್ಕೆ ವಿಶೇಷವಾದಂಥ ಆ ಒಂದು ಸಂಭ್ರಮಕ್ಕೆ ಭಾರತದ ಭಾಗ್ಯವಿಧಾತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಯನ್ನು ಆಶಯವನ್ನಾಗಿಟ್ಟುಕೊಂಡು ನಡೆಸುತ್ತಿರುವ ಬಹುರೂಪಿ ವಿಶೇಷ ಈ ಒಂದು ಮೆರುಗನ್ನ ತರುವಂತ ಕೆಲಸ ಈ ವಿಶೇಷ ಉತ್ಸವಕ್ಕೆ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಎಲ್ಲರೂ ಒಂದೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ರಂಗಾಯಣಕ್ಕೆ 35 ವರ್ಷ ಆಗಿದೆ, ಬಹುರೂಪಿ ಉತ್ಸವಕ್ಕೆ 20 ವರ್ಷ ಆಗ್ತಾ ಇದೆ. ಇದಕ್ಕೇನಾದ್ರೂ ಒಂದು ಹೊಸ ದಿಟ್ಟತನದ ಹೆಸರನ್ನು ಇಡೋಣ ಅಂತಂದಾಗ ನಮ್ಮ ತಿಪ್ಟೂರವ್ರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋದತ್ನಾಗ ನಿಜವಾಗಲೂ ಬಹಳ ಸಂತೋಷದಿಂದ ಒಪ್ಕೊಂಡು ಈ ಕಾರ್ಯಕ್ರಮ ಆ ಹೆಸರನ್ನು ಇಡ್ಲೇಬೇಕು ಅಂತ ನಾನು ಹೇಳುವಂತ ಕೆಲಸವನ್ನ ಮಾಡಿದ್ದೆ. ಯಾಕಂದ್ರೆ ಬೇರೆ ಬೇರೆ ದೇಶವನ್ನ ನೋಡಿದ್ರೆ, ನಮ್ಮ ದೇಶವನ್ನು ನೋಡಿದ್ರೆ ಬಹಳಷ್ಟು ವ್ಯತ್ಯಾಸವನ್ನ ತರುವ ಎಲ್ಲದನ್ನು ಆಗಿದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಬರೆದಿದ್ರಿಂದನೇ ನಾವು ಇವತ್ತ ಎಲ್ಲವನ್ನ ನೋಡ್ತಾ ಇದ್ದೀವಿ. ಒಬ್ಬ ಸಾಮಾನ್ಯರು ಈ ದೇಶವನ್ನು ಆಳ್ಬೇಕು, ಈ ದೇಶದ ಚುಕ್ಕಾಣಿಯನ್ನು ಹಿಡಿಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಬರೆದಂತ ಸಂವಿಧಾನದ ನಿಂದನೆ ಇವತ್ತ ಎಲ್ಲವನ್ನ ಕಾಣುವಂತ ಕೆಲಸವನ್ನ ಮಾಡ್ತಾ ಇದ್ದೆ. ಇವತ್ತು ನಾನು ಇಲ್ಲಿ ಬಂದು ಭಾಷಣ ಮಾಡ್ತಾ ಇದ್ದೀನಿ ಅಂದ್ರೆ ಆ ಬಾಬಾ ಸಾಹೇಬರ ಪುಣ್ಯದ ಫಲ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಬಹಳಷ್ಟು ಹೀಗೆ ಕೆಲವೊಂದಿಷ್ಟು ರಾಜಕೀಯವಾಗಿ ಕೆಲವೊಂದಿಷ್ಟು ಬೇರೆ ಬೇರೆ ಚರ್ಚೆಗಳು ಮತ್ತೊಂದು ಆಗ್ತಾ ಇದ್ದಾವೆ. ಒಂದ್ ಕಡೆ ಸಂವಿಧಾನವನ್ನೇ ತಿದ್ದುತ್ತೀನಿ ತೆಗಿತೀನಿ ಅನ್ನೋರು ಬಹಳ ಮಂದಿ ಇದ್ದಾರೆ. ಅದನ್ನು ಮುಟ್ಟಿದ್ರೆ ನೋಡು ಏನಾಗುತ್ತೆ ಅನ್ನೋದನ್ನು ಇದ್ದಾರೆ. ಆದ್ರೆ ಅದು ಇದ್ದಿರೋದ್ರಿಂದನೇ ಇವತ್ತು ನಾವೆಲ್ಲರೂ ನೆಮ್ಮದಿಯ ಬದುಕನ್ನ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ಒಂದು ಮೈಸೂರಿನ ರಂಗಾಯಣಕ್ಕೆ ಬಹಳ ಇತಿಹಾಸ ಇದೆ. ರಂಗಭೀಷ್ಮರೆಂದೇ ಹೆಸರಾದ ಬಿ.ವಿ. ಕಾರಂತರಾಗಿ ಸಿ ಸಿದ್ಲಿಂಗಯ್ಯನವರು ಇರ್ಬೋದು, ಪ್ರಸನ್ನ, ಜೆನ್ನಿ, ಭಾಗೀರಥಿ ಬಾಯಿ ಮುಂತಾದ ನಿರ್ದೇಶಕರು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈ ರಂಗಾಯಣದಲ್ಲಿ ಕೆಲಸವನ್ನ ಮಾಡ್ಕೊಂತ ಬಂದಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಅವರ ಕಿಂದರಜೋಗಿ ಕವಿತೆ, ಗೋವಿನ ಹಾಡು ಕವಿತೆಯನ್ನ ನಾಟಕವನ್ನಾಗಿಸಿ ಬಿ.ವಿ. ಕಾರಂತರಿಂದ ಹಿಡಿದು ದೇವನೂರು ಮಾದೇವಪ್ಪನವರ ಕುಸುಮಬಾಲೆ ಕಾದಂಬರಿ ಸಮರ್ಪಕವಾಗಿ ನಾಟಕವಾಗಿಸಿದ್ದು ಇದು ಒಂದು ದೊಡ್ಡ ಇತಿಹಾಸ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ ನಮ್ಮ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು.
ತಮ್ಮ 7ನೇ ವಯಸ್ಸಿನಲ್ಲಿಯೇ ಬಾಲ ಪ್ರತಿಭೆಯಾಗಿ ರಂಗಪ್ರವೇಶ ಮಾಡಿದವರು. 1961ರಲ್ಲಿ ಭಾರತದ ಹೆಸರಾಂತ ರಂಗ ನಿರ್ದೇಶಕರು ಮತ್ತು ಗುರುಗಳಾದ ಹೈಸ್ನಾಮ್ ಕನೈಲಾಲ್ ಅವರ ಬಾಳ ಸಂಗಾತಿ ಆದ ಇವರು ಕನೈಲಾಲ್ ಅವರ ನೇತೃತ್ವದಲ್ಲಿ ಸ್ಥಾಪನೆಯಾದ ಕಲಾಕ್ಷೇತ್ರ ಮಣಿಪುರ ತಂಡದ ಪ್ರಮುಖ ಸದಸ್ಯರು. ಇವರಿಗೆ ಜಾಗತಿಕ ಮಟ್ಟದಲ್ಲಿ ಅಪಾರ ಮನ್ನಣೆಯನ್ನು ತಂದುಕೊಟ್ಟ ಪೆಬೆತ್ ನಾಟಕ 1975ರಲ್ಲಿ ಮೊದಲ ಪ್ರದರ್ಶನ ಕಂಡಿತು. 1991ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಾಯೋಗಿಕ ರಂಗಭೂಮಿ ಉತ್ಸವದಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿ, 2001ರಲ್ಲಿ ಪ್ರತಿಷ್ಠಿತ ನಂದಿಕಾರ್ ಪ್ರಶಸ್ತಿ, 2006ರಲ್ಲಿ ನಾಟ್ಯರತ್ನ ಪ್ರಶಸ್ತಿ, 2008ರಲ್ಲಿ ಭಾರತ ಸರ್ಕಾರದ 4ನೇ ಅತ್ಯುನ್ನತ ನಾಗರಿಕ ಗೌರವ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿರುತ್ತಾರೆ. ಇವರ ಪೆಬೆತ್ ನಾಟಕವು 50ನೇ ವರ್ಷಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವ ಈ ಸಂದರ್ಭದಲ್ಲಿ 80ರ ಹರೆಯದಲ್ಲಿಯೂ ಪಾತ್ರ ಪೋಷಣೆ ಮಾಡುತ್ತಾ ಬಂದಿರುವ ಈ ಹಿರಿಯ ಅಭಿನೇತ್ರಿಗೆ ಬಹುರೂಪಿ.
ꯑꯗꯨꯒꯤ ꯏꯆꯥ ꯏꯕꯨꯡꯉꯣ ꯇꯣꯝꯕ ꯍꯧꯖꯤꯛ ꯍꯧꯖꯤꯛꯅ ꯀꯂꯥꯈꯦꯇ꯭ꯔ ꯃꯅꯤꯄꯨꯔꯒꯤ ꯗꯥꯏꯔꯦꯛꯇꯔ ꯑꯣꯏꯕꯤꯔꯤꯕ ꯑꯗꯨꯒꯤ ꯃꯊꯛꯇ ꯑꯦꯛꯇꯔꯁꯤꯡꯒ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.